ಊಟ ಮಾಡ್ದವ? ಮಾಡ್ದೆ ಕಣವ ನಾನು, ನೀನೇ ಮಾಡಿಲ್ವಲ್ಲ? ಯಾಕೆ ಯಾಕೆ ಸಪ್ಕಿದ್ದಿ ನೀನು? ಸುಮ್ನಿರು, ಸಪ್ಕಿರ್ಬೇಡ, ನಾನೇ ಚೆನ್ನಾಗಿನಂತೆ. ಸುಮ್ನಿರ್ಲೆ, ಇನ್ನೇನ್ ಮಾಡಕತ್ತದು? ನಮ್ಮ ಮನೆ ಬರ್ದಲ್ಲಿ ಇದ್ದಂಗೆ ಆಗ್ಬೇಕಷ್ಟೇ. ಓ ಸುಮ್ನಿರವ, ನಾನೇ ಚೆನ್ನಾಗಿನಂತೆ, ನೀನ್ ಯಾಕೆ ಹಿಂಗಾಡಿ? ಆ ಪಾಪಿಗಳ ಮಧ್ಯೆ ಇರೋ ಬದಲು ಇಲ್ಲೇ ಇರೋದು ಆಸೆ. ಅಯ್ಯೋ, ನಿಂದೆ ನಂಗೆ ಯೋಚನೆ ಆಗಿತ್ತು ಕಣವ. ಯೋಚನೆ ಮಾಡಿ ಏನ್ ಬಂದದ ಈಗ? ಹೆಂಗೋ ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ ಆರಾಮಾಗಿದ್ಯಲ್ಲ, ಅಷ್ಟೇ ಸಾಕು ನನ್ಗೆ. ಅವಳೆ ಹೆಂಗೋ ಚೆನ್ನಾಗಿ ಅವಳೆ, ನೀನ್ ಹೆಂಗ್ ಸಪ್ಕಿರೋದು? ಎಲ್ಲಾರು ನೀನ್ ಧೈರ್ಯ ಹೇಳ್ಬೇಕು. ಅವಳು ಚೆನ್ನಾಗಿ ಅವಳೆ, ಸುಮ್ನಿರು. ಹೆಂಗೋ ಅಷ್ಟೇ ಸಾಕು ಅಲ್ವಾ? ನಮ್ಮ ಅತ್ತೆನವೇ ನಮ್ಮ ನಾದ್ನಿನವೇ ಪೊಲೀಸ್ನವ್ರು ಕರ್ಕೋಗಿದಾರಂತೆ ಕಣವ. ಕರ್ಕೋಗ್ಲಾಕು. ಅವನು ನಿನ್ ಗಂಡ ಅವನೆಲ್ಲ ಇಲ್ವಂತಪ್ಪ, ಅದೆಲ್ಲ ಹೊಂಟೋಗಿದ್ದಾನಂತೆ, ಹುಡುಕ್ತಾ ಇದಾರಂತೆ ಅವನುವೆ. ಹಂಗೆ ಆಗ್ಲಿ ಬಾ ಅವ್ರಿಗೆ. ನಾನಂತೂ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ಕಿಲ್ಲ, ನೀವೇ ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿರಿ. ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ಇಲ್ಲೇ ಯಾವ್ದಾರು ಕೆಲಸ ಮಾಡ್ಕೊಂಡು ಹೆಂಗೋ ಇರ್ತೀನಂತೆ. ಆ ಸುಂದ್ರಿ ಹೋಯ್ತಾಳಲ್ಲ, ಅವಳ ಜೊತೆ ನಾನು ಗಾರ್ಮೆಂಟ್ಸ್ಗೆ ಹೋಯ್ತೀನಂತೆ. ಹ್ಞೂ, ಏನು ಮಾಡಕ್ಕೆ? ಯಾಕೆ ನಮ್ಮ ಕೈಲಿ ತಂದಾಗ ಕಾಯ್ಕಿಲ್ವಾ? ಸುಮ್ಮನಿರು, ಬೇಡ, ಎಲ್ಲೂ ಹೋಗ್ಬೇಡ. ಅಯ್ಯೋ, ಮನೇಲಿ ಸಂದು ಸಂದು ಕುತ್ಕೊಂಡು ಏನು ಮಾಡೋಣವ? ಯಾರು ಇಲ್ಲ. ಪೂಜಂದು ಮದುವೆ ಆಯ್ತು, ರಾಣಿದು ಮದುವೆ ಆಯ್ತು, ಯಾರೂ ಇಲ್ಲ. ಒಬ್ಳೆ ಕುತ್ಕೊಂಡು ಏನು ಮಾಡೋಣ ಹೇಳು? ನೋಡಿದ ಜನ ಏನು ಅನ್ಕೊಳಕಿಲ್ವವ? ಸುಮ್ಮನಿರವ, ಜನದ ಮಾತು ಕಟ್ಕೊಳಕ್ಕಾಗದ. ಅವ್ರಿಗೆ ತಲೆ ಕೆಡ್ಸ ಕುತ್ಕೊಂಡ್ರೆ ಸಾಯ್ಬೇಕಾಯ್ತದಪ್ಪ. ನನಗೂ ಬೇಜಾರು, ಸಂದು ಸಂದು ಕುತ್ಕೊಳಕ್ಕಾಗದ. ಹೋಯ್ತೀನಿ ಸುಮ್ಮನಿರು. ನನಗೂ ಕೆಲಸ ಮಾಡ್ಕೊಂಡಿದ್ರೆ ಒಂಥರ ಸಮಾಧಾನ ಆಯ್ತದೆ. ಇಲ್ಲಾಂದ್ರೆ ಸುಮ್ಮನೆ ಕೂತಿದ್ರೆ ತಲೆಗೆ ಏನೇನೋ ಯೋಚನೆ ಬರ್ತದೆ. ಈಗಲೇ ಒಯ್ಕಿಲ್ಲ, ಇನ್ನೊಂದು ವಾರ 15 ದಿನ ಬಿಟ್ಕೊ ಹೋಯ್ತೀನಿ. ಹೆಂಗೋ ಹೋಗ್ಲಿ ಸುಮ್ಮನಿರ್ಲೆ, ಅವಳ ಮನ್ಸಿಗೆ ಏನು ಖುಷಿ ಅನಿಸ್ತದೆ ಅದು ಮಾಡ್ಲಂತೆ. ಸರಿ ಕಣವ, ನಿನ್ನಿಷ್ಟ. ರಾಣಿ ರಾಣಿ ಎಲ್ಲಿದ್ದಾಳಂತೆ? ಅಯ್ಯೋ, ಯಾರಿಗ್ ಗೊತ್ತವ? ನಿಮ್ಮಪ್ಪ ಬೈತಾನೆ ಅವಳ ಮಾತೆತ್ತಿದ್ರೆ. ನಾನು ಸುಮ್ಮನಾಗ್ಬಿಟ್ಟೆ. ಇನ್ನೇನು ಮಾಡೋಕ್ಕಾಗದು, ಎಷ್ಟು ಅಂತ ಯೋಚನೆ ಮಾಡಿ ಮಾಡಿ ನನಗೂ ಸಾಕಾಗ್ಬಿಟ್ಟದೆ. ಪೂಜಾ ಒಬ್ಳು ಚೆನ್ನಾಗಿ ಅವಳೆ ನೋಡಪ್ಪ. ಇನ್ನು ನಿನ್ ಜೀವನನೇ ಹಿಂಗಾಯ್ತು. ಅವಳು ಅದು ಹೆಂಗಿದ್ದಾಳೋ ಯಾರಿಗ್ ಗೊತ್ತು. ಇಲ್ಲ ಪಾರ್ಟಿ ಇದು ಮಾಡ್ತಿದ್ಲು, ಅದು ಹೆಂಗಿದ್ದಾಳ ಏನೋ. ಆಮೇಲೆ ನಮ್ಮ ಅತ್ತೆನವೇ ನನ್ನ ಆದ್ನಿನೂ ಸೇರ್ಕೊಂಡು ಪೊಲೀಸ್ನವ್ರಿಗೆ ಲಂಚ ಕೊಡಕ್ ಹೋಯ್ತೀರಂತೆ ಕಣವ. ಹಾ, ಲೋಪರ್ ಮುಂಡ್ಯಾರು ನೋಡ್ದಮಂತೆ. ಹ್ಞೂ, ಹೆಂಗೋ ಒಳ್ಳೆ ಪೊಲೀಸ್ ಆಗಿರೋದಕ್ಕೆ ಸರಿ ಆಯ್ತು. ಲಂಚ ಗಿಂಚ ತಿನ್ನೋ ನನ್ನ ಮಕ್ಳು ಹಾಕಿದ್ರೆ ಏನು ಮಾಡೋದು? ಅದಕ್ಕೆ ಪೊಲೀಸ್ನವ್ರು ಚೆನ್ನಾಗಿ ಬೋದ್ಬಿಟ್ಟು ಲಂಚ ಕೊಡ್ತೀನಿ ಅಂದ್ರೆ ನೀವು ತಪ್ಪು ಮಾಡಿದ್ದೀರಾ ಅಂತ ಅಂತ ಹೇಳ್ಬಿಟ್ಟು ಎಳ್ಕೊ ಹೋದ್ರಂತೆ. ಆ ನನ್ನ ಮಗನ ಹುಡುಕ್ತಾ ಇದಾರಂತೆ, ಅದು ಎಲ್ಲಿ ಸಾಯಕ್ ಹೋಗಿದ್ದಾನೋ ಪಾಪ ಕಣವ. ಅವ್ನ ಮೊದಲನೇ ಹೆಂಡತಿ ಗೀತಾ, ಅವಳ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಹೆಂಗೋ ಅಕ್ಕ ತಂಗಿರು ಇದ್ರು, ಯಾವ ಅಪ್ಪ ಅಮ್ಮ ಅಜ್ಜಿ ತಾತ ಯಾರು ಇತ್ತಿತ್ತಿಲ್ಲ, ಇಬ್ರು ಬೆಳೆದ್ರು. ಈ ನನ್ನ ಮಗ ಲವ್ವು ಲವ್ವು ಅನ್ಕೊಂಡು ಅವಳಿಂದ ಬಿದ್ದಿ ಮದ್ವೆ ಆಗ್ಬಿಟ್ಟು ಏನ್ ಸುಖ ಕೊಟ್ಟ? ಅವಳ ಜೀವನ ತೆಗ್ಬಿಟ್ರಲ್ಲಪ್ಪ. ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಯ್ತದ ನನಗೆ. ಪಾಪ ಅವಳ ತಂಗಿ ಎಲ್ಲಿದ್ದಾಳೋ ಕಾಣೆ, ಹುಡುಕ್ಬೇಕಿತ್ತಲ್ಲ. ಅಯ್ಯೋ, ಎಲ್ಲಾರು ಇರ್ಲಾಕು ನಮ್ಗೇನು, ಇನ್ಮೇಲೆ ಅವ್ರ ಸುದ್ದಿನೇ ಬೇಡ. ಹೆಂಗೋರ್ ಜೈಲ್ಗೆ ಹೋದ್ರಲ್ಲ, ಅವನು ಜೈಲ್ಗೆ ಹಾಕ್ತಾರ್ಕಂಡ್ ಸುಮ್ನಿರು. ಪಾಡಗ್ ನೀನು ಯಾವ ಯೋಚನೆ ಮಾಡ್ದೆ ನೆಮ್ಮದಿಯಾಗಿರು. ಯಾವ್ದಾರು ಒಳ್ಳೆ ಕಡೆ ಸಂಬಂಧ ಬಂದ್ರೆ ಮದ್ವೆ ಮಾಡ್ತೀವಂತೆ. ಹ್ಞೂ, ಯಾವ ಮದ್ವೆಯಾ? ಯಾವ ಮದ್ವೆನೂ ಬೇಡ, ಏನು ಬೇಡ. ಈಗ ನೀನು ಎಷ್ಟು ದಿನ ಹೆಂಗೆ ಇದ್ಯಾವ? ಯಾಕೆ ನಿನಗೆ ಬಾರ ಆದ್ರೆ ಹೇಳ್ಬಿಡು, ಎಲ್ಲರೂ ಹೋಗಿ ಏಕೆ ಉಣ್ತೀನಂತೆ. ಸಾಕಾಗದೆ ಮದ್ವೆ ಸಾಹಸ ನನಗೂ. ಇನ್ನೊಂದ್ಸತಿ ಮದ್ವೆಗಿದ್ವಿ ಅಂದ್ರೆ ನಾನು ಸುಮ್ಮನಿರಕಿಲ್ಲ ಮಾತ್ರ. ಸುಮ್ಮನಿರು ಪಾಪ, ಈಗ ತಾನೇ ಸುಧಾರಿಸ್ಕೊತದೆ ಹೆಣ್ಣು. ಮದ್ವೆ ಮದ್ವೆ ಅನ್ನುವೆ ಒಳೆ. ಹಿಂಗೆ ನೀನು ನಿನ್ ಗಂಡನ ಆತ್ರ ಮಾಡಿ ಮಾಡಿ ಆ ಹೆಣ್ಣನ್ನ ಅಂತ ತಕ್ಕ ಸೇರಿಸ್ಬಿಟ್ರಿ. ತಿರ್ಗಿ ಹಂಗೆ ಅಡವೆ, ಸುಮ್ ಕೂತ್ಕೋ. ಅವಳ ಏನು ಬರ್ದಿರ್ತದೆ ಅದು ಆಯ್ತದಂತೆ. ಯಾಕೆ ಅವಳ್ಗಂಗೆ ಕಾಟ ಕೊಟ್ಟಿ? ಓ ಆಯ್ತು ಬಿಡವ, ನಿನ್ನಿಷ್ಟ. ಹಂಗನ್ಕ ಸುಮ್ಮನಿರು, ನಂಗೆ ಮದ್ವೆಗಿದ್ವೆ ಅಂತ ಮಾತ್ರ ವಿಷಯ ಎತ್ಬೇಡ ಕಣವ. ಆಯ್ತಾಯ್ತು ಬಿಡು. ಆ ಸುಂದ್ರಿ ಕೇಳ್ಕೊಬತ್ತೀನಿ ನಾನುವೇ. ಅವೇ ಅನ್ಗಿನ ಓದವಂತೆಲ್ಲ ಇಲ್ಲಿಂದನೇ ಹೋಯ್ತೀನಿ. ನೀನು ಮಾಡಿ ನೀನು ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಹೋಯ್ತಿದ್ದಿ, ನಾನು ಒಬ್ಳೆ ಕೂತ್ಕೊಂಡು ಏನು ಮಾಡೋಣ? ಇಲ್ಲಿ ಯಾರೂ ಇಲ್ಲ ಮನೇಲಿ. ಅದ್ನಾರು ಮಾಡಿದ್ರೆ ಬೇಜಾರು ಕಳ್ದಂಗೂ ಆಯ್ತದೆ, ದುಡ್ಡು ಬರ್ತದೆ.
ಆಯ್ತು, ಏನೋ ಮಾಡು ನಿನ್ನ ಮನ್ಸಿಗೆ ತೋಚ್ದಂಗೆ. ಅವಳು ಶಾಂತಿ ಶಾಂತಿ ಬಂದಿದ್ಲ? ಮನೆ ಕಡೆ ಹೋಯ್ತಿದ್ಲಲ್ಲ? ಹ್ಞೂ ಬಂದಿದ್ಲು. ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ. ಉಂಕನಂಟಿ ಹಿಂಗೆ ಎಲ್ಲ ಆಯ್ತು ಅಂದೆ. ಹ್ಞೂ ಸರಿ ಬಿಡವ ಆಯ್ತು, ಪಾಪ ಯಾರಿಗೂ ನೆಮ್ಮದಿ ಇಲ್ಲ ಅಂದ್ಲು. ಏನು ಮಾಡೋಕ್ಕದ, ನಾ ತಂದಿದ್ದೆ ಯಾಕ್ರೆ ಕೊಡಕ್ಕದ? ನಿಮ್ಮ ಮನೇಲೂ ಹಂಗೆ ಅಲ್ವಾ, ನಿಮ್ಮ ಮಗಳು ಗಂಡನ್ ಬಿಟ್ಟು ಬಂದು ಕೂತಿಲ್ವಾ ಅಂದೆ. ಆಗ ಬಾಯಿ ಮುಚ್ಕೊ ಹೋದ್ಲು. ಹಂಗೆ ಇರ್ಬೇಕು ಹಂಗೆ ಇರ್ಬೇಕವ, ಇಲ್ಲಾಂದ್ರೆ ಮುಂಡೆರ್ತಾವ ಬಾಳಕ್ಕಾಗದ. ಏನು ಅವ್ರ ಮನೆ ಏನಾಯ್ತದೆ ಅಂತ ಕಾಯ್ತಾ ಕೂತಿರ್ತಾರೆ. ತನ್ನ ತಟ್ಟೆಲ್ಲ ಯಗಣ ಸತ್ ಬಿದ್ದಿದ್ರು ಬ್ಯಾರವ್ರ ಮನೆ ನೊಣ ಹೊಡೆಯಕ್ ಹೋಯ್ತಾರೆ. ಅಂತ ಜನಗಳೆಲ್ವ ಇರೋದು? ಯಾರಿಗೂ ತಲೆ ಕೆಡ್ಸ್ದಂಗೆ ಬದುಕ್ಬೇಕಷ್ಟೇ. ಹೆಂಗೋ ನಿಂದೇ ಯೋಚನೆ ಆಗಿತ್ತು ನನಗೂ. ಅಷ್ಟು ಸೂಕ್ಷ್ಮ ಹೆಣ್ಣು, ಇದೆಲ್ಲ ಹೆಂಗ್ ತಡ್ಕೊಳ್ಳೋದು ಏನು ಮಾಡೋದು ಅಂತ ಯೋಚನೆ ಆಗ್ಬಿಟ್ಟಿತ್ತು. ಹೆಂಗೋ ಗಟ್ಟಿಗಿತ್ತಿ ಬಿಡು ನೀನು, ಎಲ್ಲನೂ ಮರ್ತ್ಕೊಂಡು ಆರಾಮಾಗಿದ್ರೆ ಅದೇ ನಮಗೂ ಸಂತೋಷ. ನನ್ನ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ ಬಿಡಿ. ಹಂಗಾರೆ ಜೈಲ್ಗೆ ಹಾಕಿದಾರಂತ ಅವ್ರನ್ನ? ಹ್ಞೂ ಕರ್ಕೋದ್ರಂತೆ ನೆನ್ನೆ. ಯಪ್ಪ ಅಪ್ಪ ಅವ್ವ ಮಗಳದು ಹೊಸಿ ನಾಟಕ ಅಲ್ಲ ಕಣವ, ಸರಿಯಾಗದೆ ಇಬ್ರಿಗೂ ಜೋಡಿ. ಅಯ್ಯಪ್ಪ ಅಂತ ಹೆಂಗಸ್ರ ನಾನು ಎಲ್ಲೂ ನೋಡಿಲ್ಲ ಕಣವ. ಬರೀ ತಲೆ ತುಂಬ ಮನೆ ಆಳ್ ಬುದ್ಧಿನೇಯ. ಅವ್ವ ಸರಿಯಾಗಿದ್ರಲ್ವಾ ಮಗಳಿಗೆ ಬುದ್ಧಿ ಹೇಳೋದು? ಅವಳು ಹಂಗೆ ಅವಳು ಹಂಗೆ ಮನೆ ಆಳಿರು ಕಣವ ಅವರು. ಹ್ಞೂ ಅದಕ್ಕೆ ಅವ್ರ ಮನೆ ಗುಡ್ಸ್ಗುಂಟ ಹತ್ರ ಆಗದೆ ತಾಕೋ ಅಂತ ಕೆಲಸ ಮಾಡಿ ಮಾಡಿ ಅಲ್ವಾ ಜೈಲ್ಗೆ ಹೋಗಿರೋದು ಇವತ್ತು. ಬಿಡು ಅವ್ರ ಸುದ್ದಿ ಯಾಕೆ ಮಾತಾಡಿ, ಹೆಂಗಾರು ಆಳ್ ಬಿದ್ದು ದುಡ್ಪಟ ಆಗಿ ಹೋಗ್ಲಿ ಅವರು. ಇನ್ನೇನವ ಸತೀಸಂಗ್ ಮದ್ವೆಗಿದ್ವೇನಾರು ಮಾಡುವೆ? ಏನ್ ಮಾಡಕವ, ಈಗಲೇ ಅನ್ಭವಿಸ್ತಿರೋದು ಸಾಕಲ್ವಾ? ಅದೇ ಅಂತೆಂತ ಸೊಸೆ ಸಿಕ್ಕರು ಅದು ಯಾಕೆ ಬೇಕು, ಒಳ್ಳೆ ಕಡೆ ನೋಡಿ ನಿಧಾನಕ್ಕಾರು ಮಾಡಬೇಕು. ಇನ್ನೇನು ಅದೇ ಮಾಡ್ಕ ಅವಳು ತಂದ್ರೆ ನಿನ್ನಿರಕ್ ಬಿಟ್ಟಳ ಇಲ್ಲಿ. ಅಯ್ಯೋ ಹಂಗೆ ಹಿಂಗೆ ಆದ್ರೆ ಹೋಗೋದು ನಾನು ನೀನು ಬೇರೆಯ, ಅವರೇ ಇರ್ಲಿ ಚೆನ್ನಾಗಿ ಅಂತ ನೋಡಕ್ಕಾಯ್ತದ. ಹಾಕು ಏನು ಅರ್ಜೆಂಟು, ಈಗೇನು ಹುಡುಗಿ ಸಿಕ್ಕಕ್ಕಿಲ್ಲ ಕಣವ. ಹ್ಞೂ ಮಂತೆ ಫೋನ್ಗೇನು ಮಾಡಿಲ್ವಾ ಅವನು? ಮಾಡಿಲ್ಲಪ್ಪ. ನೋಡ್ ಮಾಡು ಅತ್ತಾಗ ಮದ್ವೆನಾರ್ವೆ ಮಾಡ್ಬೇಕತ್ತಾಗೆ ಮಾಡವ, ಸೊಸೆ ಕೈಲಿ ಮಾಡಿಸ್ಕೊಂಡುವೆ. ಒಳ್ಳೆಯವಳು ಬಂದ್ರೆ ಸರಿ, ಎಲ್ರೂ ದೂರ ಮಾಡಾಳ ಅಂತೇಳಿ ಬಂದ್ರೆ ಏನು ಮಾಡೋದತ್ತೆ? ಓ ಎಲ್ಲರೂ ಒಂದೇ ಥರ ಇದ್ದಾರೆ ಹಾಕ್ಲೆ. ನಾವೇ ನೋಡ್ ಮಾಡಂಗಿದ್ದಾನೋ ಇಲ್ಲ ಅವನೇ ಲವ್ ಪಾವು ಅಂತ ಮಾಡ್ಕೊಂಡಿದ್ದಾನೋ. ಫೋನ್ ಮಾಡಿ ಹೇಳ್ತೀನಿ ತಡೀರಿ. ಹುಡ್ಗಿ ಹುಡ್ಕ್ತೀವಿ ಕಣಪ್ಪ ಮದ್ವೆ ಆಗು ಅಂತ ಉಂಕಂತ ಹೇಳು ನೋಡದ ಏನಂದನು. ಒಳ್ಳೆ ಕಡೆ ಹುಡ್ಕಿ ಮಾಡಕ್ಕಾಯ್ತದೆ. ಅಪ್ಪ ಎತ್ತಾಗೋಯ್ತು ಕಾಣಪ್ಪ ಅದೆಲ್ಲೋದ್ನು. ಹಿಂಗೆ ಕಣ್ಮಗ ಕೆಲ್ಸಕ್ಕೆ ಹೋಯ್ಕಿಲ್ಲ ಅವನು. ಒಂದಿನ ಹೋದ್ರೆ 9 ದಿನ ಉಳ್ಕೊತಾನೆ. ಏನು ಮಾಡಿ ಹೇಳು? ಅಯ್ಯೋ ಬುಡತ್ತಾಗಿನ್ ಏನು ಮಾಡಿ? ನೀನು ನಿಮ್ಮ ಅಪ್ಪನ ಕಡೆಗೆ ಸಪೋರ್ಟ್ ಕಂದ್ಬಿಡು. ಅಜ್ಜಿ ತಾತ ಯಾಕೆ ಅಲ್ಲೇ ಅದೆಲ್ಲ ಅತ್ತೆರೂರಲ್ಲಿ ಬಂದಿಲ್ಲ? ನಿಮ್ಮ ಅತ್ತೆ ಕಳ್ಸಳ, ನೀನು ಇರಕ್ಕಿಲ್ಲ ಅಪ್ಪನಾರು ಇರ್ಲಿ ಹೋಗು ಅಂತಾಳೆ. ಅಲ್ಲೇ ಅವನೇ ಬಂದಾನೇನೋ ನಾಳೆಕೋ ನಾಡ್ದು. ಅವನುವೇ ನಿಮ್ಮ ಮಾವನೂ ಸರಿ ಇಲ್ವಲ್ಲವ, ಅದಕ್ಕೆ ನಿಮ್ಮ ತಾತ ಅಲ್ಲಿ ಇರಕ್ಕೆ ಇಷ್ಟಪಡಕ್ಕಿಲ್ಲ. ಪಾಪ ನಿಮ್ಮ ಅತ್ತೆ ಅಷ್ಟು ಆಸೆ ಮಾಡ್ತಾಳೆ, ನಿಮ್ಮ ಮಾವ ಸರಿ ಇಲ್ಲ, ಅದಕ್ಕೆ ನಿಮ್ಮ ತಾತ ಬಂದ್ಬಿಡ್ತೀನಿ ಅಂತಿತ್ತು. ಅಯ್ಯೋ ಹಂಗಾದ್ಮೇಲೆ ಯಾಕೆ ಹೋಗ್ಬೇಕಲ್ಗೆ, ಇಲ್ಲೇ ಇದ್ರೆ ಆಯ್ಕಿಲ್ವಾ? ಅದಕ್ಕೆ ಈ ಸತಿ ಬಂದ್ರೆ ಹೋಗ್ಬೇಡ ಅಲ್ಗೆ, ಇನ್ನೊಂದ್ಸತಿ ಅವ್ನು ಸರಿ ಇಲ್ಲ ಅಂತ ಅಂದೀನಿ. ಹ್ಞೂ ಆಯ್ತು ಬಿಡು. ಸರಿಯಾ ಸುಂದ್ರಿ ಕೇಳ್ಕೊಬತ್ತೀನಿ. ಇನ್ನ ವ್ಯಾನಲ್ಲಿ ಸೀಟ್ ಇದ್ದದ ಇಲ್ವೋ ಕೇಳ್ಕೊಬತ್ತೀನಿ. ಕೆಲ್ಸಕ್ಕೇನು ಯಾವ್ದಾರು ಹೋಗ್ಬೋದು ಅಲ್ಲಿ ಗಾರ್ಮೆಂಟ್ಸಲ್ಲಿ, ಅಷ್ಟೊಂದು ಫ್ಯಾಕ್ಟ್ರಿಗಳವೆ. ಬಸ್ಸೇ ಫ್ರೀ ಇತ್ತು, ಬಸ್ಗೆ ಹೋಗ್ಬೋದಿತ್ತು. ಏನೊಂಚೂರು ಲೇಟಾಗಿ ಒಂಚೂರು ಬಸ್ ಮಿಸ್ ಆದ್ರೂ ಮುಗೀತು, ಒಂದಿನ ಕೆಲಸನೇ ಹೋಯ್ತದೆ. ವ್ಯಾನ್ ಆದ್ರೆ ಒಂದು 5 ನಿಮಿಷ ಲೇಟ್ ಆದ್ರೂ ನಿಂತ್ಕೊತಾನೆ, ಕಾಯ್ತಾನೆ, ಮನೆ ಬಾಗಿಲು ತಗೆ ತಂದ್ಬಿಡ್ತಾನೆ. ಅದಕ್ಕೆ ವ್ಯಾನ ಸರಿ ಅಂತ. ಅವಳು ವ್ಯಾನಲ್ಲೇ ತಾನೇ ಹೋಗೋದು ಸುಂದ್ರಿ? ಹ್ಞೂ ವ್ಯಾನಲ್ಲಯ್ಯ ಬಿಡು, ಕೇಳ್ಕೊಬತ್ತೀನಂತೆ ನಾನೇಯ. ಹೋಗ್ಲಿ ಸುಮ್ನಿರು ಅವಳೆಯ, ನಾನೇ ಹೋಯ್ತೀನಿ ಕಣ್ ಸುಮ್ನಿರು. ಹೆಂಗೆ ಅತ್ತ ವಿಚಾರಿಸ್ಕೊಬತ್ತೀನಿ. ಇನ್ನೇನು ನನಗಂತೂ ಮನೇಲಿ ಕೂತ್ಕೊಳಕ್ ಆಯ್ಕಿಲ್ಲ. ಆಮೇಲೆ ನಾನು ಗಾರ್ಮೆಂಟ್ಸ್ಗಾರು ಹೋಗ್ಬೇಕು ಅಂತಿದ್ನಾ ಕಾವ್ಯ, ಅವಳುವೆ ನಾನು ಬರ್ತೀನಿ ಕನಕ, ಮನೇಲಿ ಇರ್ಬೇಕಲ್ಲ ನಾನುವೇ ಅಂತಿದ್ಲು ಕಣವ. ಅಯ್ಯ ಅವಳ ಜೊತೆ ಯಾಕೆ ಹೋದ್ಯಾ, ಅವ್ರವ್ವ ಸರಿ ಇಲ್ಲ ಆಮೇಲೆ. ಅಯ್ಯೋ ಪಾಪ ಎಣ್ಣೇನು ಮಾಡೋದು, ನನಗೂ ಮನೇಲಿ ಇರೋಕ್ಕಾಯ್ಕಿಲ್ಲ ಕನಕ, ನೀನು ಹೋಯ್ತೀನಿ ಅಂದ್ರೆ ನಾನು ಬರ್ತೀನಿ ಅಂತಿದ್ಲು. ಏನು ಹೇಳನವ, ಅಲ್ಲ, ಅವ್ರಿವ್ರ ಸವಾಸ ಯಾಕೆ ಬೇಕು ಅಂತ. ಏ ಪಾಪ, ಸುಮ್ಮನಿರವ, ಅವ್ರಿಗೂ ಕಷ್ಟ ಅಲ್ವಾ? ರವ್ವನು ಕೂಲಿಗೆ ಹೋಯ್ತಾಳೆ. ನಾನು ಬರ್ತೀನಿ ಕನಕ, ಖರ್ಚಿಗೆ 1 ರೂಪಾಯಿನೂ ಕಾಸಿರಕ್ಕಿಲ್ಲ. ಏನು ಮಾಡಿ ಕೆಲ್ಸಕ್ಕಾರ ಹೋಗೋದಂದ್ರೆ ಇಲ್ಲಿ ಯಾವ ಕೆಲಸನೂ ಬರೋಕ್ಕಿಲ್ಲ. ಗಾರ್ಮೆಂಟ್ಸ್ಗೆ ಹೋಯ್ತಿದ್ದೆ ಗಂಡನ ಮನೇಲಿ ನಾನು ಅಂತಿದ್ಲು. ಇನ್ನೇನು ಮಾಡಿ, ಬಂದ್ರೆ ಕರ್ಕೋಗು. ನೋಡ್ತೀನಿ ಫಸ್ಟು ವ್ಯಾನಲ್ಲಿ ಸೀಟ್ ಇದ್ದದೋ ಇಲ್ವೋ ಅಂತ. ಸೀಟ್ ಗಿಟ್ ಅವಳಿಗೂ ಇದ್ರೆ ಕರ್ಕೊಯ್ತೀನಿ, ಇನ್ನೇನು ಮಾಡಿ ಅಲ್ವವ? ಹ್ಞೂ, ಸರಿ ಸರಿ, ಆಯಿತು. ಸರಿ ಮತ್ತೆ, ಇವತ್ತು ಹೋಗಿಲ್ಲ ಅವಳು ಕೆಲಸಕ್ಕೆ, ಕೇಳ್ಕೊಬತ್ತೀನಿ, ಸುಮ್ಮನಿರು. ಹ್ಞೂ ಆಯಿತು. ಕೆಲ್ಸಕ್ಕೆ ಹೋಯ್ತೀನಿ ಅಂತ ಅವಳಲ್ಲತ್ತೆ. ಅಯ್ಯೋ ಹೋಗ್ಲಿ, ಸುಮ್ಮನಿರು, ಯಾಕೆ ಬೇಡ ಅಂದಿ? ಪಾಪ ಅವಳ ಮನ್ಸ್ಗೂ ಸಮಾಧಾನ ಆಗ್ಬೇಡ್ವಾ? ಹೆಂಗೋ ನನಗೆ ಆಶ್ಚರ್ಯ, ಯೋಚನೆ ಮಾಡ್ಕೊ ಕೂತ್ಕೊತಾಳೆ ಒಂದು ಮೂಲೆಯಲ್ಲಿ ಅನ್ಕೊಂಡಿದ್ದೆ. ನಗ್ ನಗ್ತಾ ಅವಳೆಲ್ಲ, ಅದೇ ಸಂತೋಷ. ಅವಳಿಗೆ ಇಷ್ಟ ಬಂದಂಗೆ ಮಾಡಿ ಸುಮ್ಮನಿರು, ಯಾಕೆ ಬಲ್ವಂತ ಮಾಡಿ? ಮದ್ವೆಗಿದ್ವಿ ಅಂತೆಲ್ಲ ಸುದ್ದಿ ಎತ್ಬೇಡ. ಹ್ಞೂ ಆಯ್ತು ಬಿಡಿ, ಹೋಗೀಗ ಇಟ್ಟು ಹೋಗು. ಚೆನ್ನಾಗಿ ಅವಳೆಕಂತ ನೀನೇ ತಲೆ ಕೆಡ್ಸ್ಕೊಂಡಿರೋದು. ಆಯ್ತು ಬಿಡಿ, ಅವಳೆ ಚೆನ್ನಾಗಳೆ ಅಂದಮೇಲೆ ಇನ್ನು ನಾನೇನು ಯಾವ್ದನ್ನೂ ತಲೆ ಕೆಡಿಸ್ಕೊಳಕ್ಕಿಲ್ಲ, ಯಾವ್ದನ್ನೂ ಕೆತ್ಕಾಕೋಯ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.